ಯೋಗಾಸನ ಜೀವನದ ನಿತ್ಯ ನಿತ್ಯ ಜೀವನದಲ್ಲಿ ಒಂದು ಅಂಗವಾಗಿರಬೇಕು. ಯಾಕಂದ್ರೆ ಇವತ್ತಿನ ಜೀವನ ಕ್ರಮ ಭಾರಿ ಸ್ಟ್ರೆಸ್ ಆಗಿರೋದ್ರಿಂದ ನಮ್ಮ ಆರೋಗ್ಯ
ಎಲ್ಲ ನಮ್ಮ ಪುರುಷರು ಮ್ಯಾರಥಾನ್ ಮನವಿ, ನಿಮ್ಗೆ ಏನ್ ನಂಬರ್ ಕೊಟ್ಟಿದ್ರು
ತುಂಬಾ ಸುಲಲಿತವಾಗಿರ್ಬೇಕು, ಯಾವುದೇ ಸ್ಟ್ರೆಸ್ ಇರಬಾರ್ದು ಅಂತಂದ್ರೆ ಪ್ರತಿನಿತ್ಯ ಯೋಗಾಸನಗಳು ಮತ್ತೆ ಪ್ರಾಣಾಯಾಮ ಇವುಗಳನ್ನ ಕಂಟಿನ್ಯೂಸ್ ಮಾಡೋದ್ರಿಂದ ನಮ್ಗೆ ಆರೋಗ್ಯ ಒಂದು ಸಮತೋಲನದಲ್ಲಿರುತ್ತೆ.
ಮ್ಯಾರಥಾನ್ ಮಾಡಲಿಕ್ಕೆ ಆಲ್ರೆಡಿ ನಿಮ್ ನಂಬರ್ ಕಟ್ಕೊಂಡು ನಮ್ಮ ಬ್ಯಾಕ್ ಸೈಡ್, ಸ್ಟೇಜ್ ಬ್ಯಾಕ್ ಸೈಡ್ ಅಲ್ಲಿ ಟೋಕನ್ಗಳನ್ನ ಸಿಗ್ತದೆ. ಅಲ್ಲಿ ಹೋಗಿ ನಿಮ್ಮ ಚೆಸ್ಟ್ ನಂಬರು ಮತ್ತು ಟಿ ಶರ್ಟ್ ಪುರುಷರು ಇವತ್ತು ಮ್ಯಾರಥಾನ್ ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭ ಆಗ್ತದೆ.
ಹಾಗುವೇ ಯಾವುದೇ ಒಂದು ಸ್ಟ್ರೆಸ್ ಇರೋದಿಲ್ಲ ಜೀವನದಲ್ಲಿ. ಮತ್ತೆ ಕೋಪ ಅನ್ನೋದು ಆದಷ್ಟು ಕಡಿಮೆ ಆಗ್ತಾ ಹೋಗುತ್ತೆ.
ಎಲ್ಲರೂ ಕೂಡ ಯಾರ್ಯಾರು ರೆಡಿ ಆಗಿದ್ದೀರೋ ನೀವೆಲ್ಲರೂ ಕೂಡ ನಿಮ್ಮ ಚೆಸ್ಟ್ ನಂಬರ್ ಟಿ ಶರ್ಟ್ಗಳನ್ನ ಪಡ್ಕೋಬೇಕಾಗಿ ವಿನಂತಿಸ್ಕೊತೀವಿ.
ಹಾಗೂ ಜೀವನದ ಕ್ರಮ ಒಂದು ನೀತಿಬದ್ಧವಾಗಿರುತ್ತೆ, ಅಂಗಾಂಗಗಳು ಸುಲಲಿತವಾಗಿರ್ತವೆ. ಅದರಿಂದ ಪ್ರತಿನಿತ್ಯ ನಾವು ಕನಿಷ್ಠ ಅರ್ಧ ಗಂಟೆ ಆದ್ರೂ ನಾವು ಪ್ರಾಣಾಯಾಮ ಮಾಡಬೇಕು, ಒಂದು ಅರ್ಧ ಗಂಟೆ ಎಕ್ಸರ್ಸೈಸ್ ಮಾಡಬೇಕು. ಮತ್ತೆ ನಮ್ಮ ದಿನನಿತ್ಯದ ಆಹಾರ ಕ್ರಮ ನಮ್ಮ ಆರೋಗ್ಯಕ್ಕೆ ಅನುಕೂಲವಾದ ಥರ ಇರಬೇಕು. ನಾವು ಯಾವುದೇ ರೀತಿಯಾದಂಥ ಮಾಂಸಾಹಾರಗಳನ್ನ ತಗೊಳ್ಳೋದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ. ನಾವು ಪ್ರಾಣಾಯಾಮ ಮತ್ತೆ ಯೋಗಾಸನ ಮಾಡುವಾಗ ಆದಷ್ಟು ಖಾಲಿ ಹೊಟ್ಟೆಲಿ ಮಾಡಬೇಕು.
ಎರಡನೇ ದಿನದ ಯೋಗಾಸನವನ್ನು ಯಶಸ್ವಿಯಾಗಿ ತೆರಳ್ತಾ ಇದ್ದೀರಿ.
ಖಾಲಿ ಹೊಟ್ಟೆಲಿ ಮಾಡೋದ್ರಿಂದ ನಮಗೆ ಅದರಿಂದ ರಿಸಲ್ಟ್ ತುಂಬಾ ಚೆನ್ನಾಗಿ ಸಿಗುತ್ತೆ.
ನಿಮಗೆಲ್ಲರಿಗೂ ಯೋಗ ಬರಲಿ.
ಅದು ಪ್ರಾಣಾಯಾಮನ ಯಾವಾಗ ಬೇಕಾದ್ರೂ ಮಾಡ್ಬೋದು.
ಯೋಗಾಸನದಲ್ಲಿ ಎಲ್ಲ ನೀವು
ಯಾವಾಗ ಅಂದ್ರೆ ಬೆಳಗಿನ ಕ್ರಮ ಮತ್ತೆ ಸಾಯಂಕಾಲದಲ್ಲಿ ಎರಡು ಟೈಮಲ್ಲಿ ಮಾಡ್ಬೋದು.
ಭಾಗಕ್ಕೆ ಕುಡಿಲಿಕ್ಕೆ ಆರ್ಗನೈಸ್ ಮಾಡಿದ್ದೀರಿ.
ಯೋಗಾಸನಗಳು ಆದಷ್ಟು ಬೆಳಗಿನ ಟೈಮು, ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ 7 ಗಂಟೆ ಒಳಗಡೆ ಖಾಲಿ ಹೊಟ್ಟೆಲಿ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ದಯಮಾಡಿ ಅದನ್ನ ತಗೊಂಡು ಸವಿ ನೀವು ಮನೆಗೆ ತೆರಳಬೇಕಾಗಿ ಕೇಳ್ಕೊತೀವಿ ಸರ್.